Guys, welcome back with another videos. ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ನಿನ್ನೆಯಿಂದ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಿದ್ದಂಥ ವಿಷಯ, ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಬರುತ್ತೆ, ಆ ಪ್ರೋಮೋದಲ್ಲಿ ಒಂದಿಷ್ಟು ಫೋಟೋಸ್ ಇರುತ್ತೆ, ಅವ್ರ ಪಕ್ಕ ಬಿಗ್ ಬಾಸ್ ಇದು ನಮಗೆ ಬರ್ತಾರೆ ಅಂತ ನಾವೆಲ್ಲರೂ ಕೂಡ ಕನೆಕ್ಟ್ ಮಾಡ್ಕೊಂಡು ಅದ್ರ ಬಗ್ಗೆ ಚರ್ಚೆ ಕೂಡ ಮಾಡ್ತಿದ್ವಿ. ಅದ್ರ ಜೊತೆಗೆ ತುಂಬ ಜನ ಡಿ ಕೋಡ್ ಕೂಡ ಮಾಡ್ತಿದ್ರು, ಅವ್ರು ಇವರೇ ಅದು ಇದು ಅಂದ್ಕೊಂಡು. ಅದರಲ್ಲಿ ತುಂಬ ಕ್ಲಿಯರಾಗಿ ಒಂದು ಇಬ್ಬರು ಜನ ಕ್ಲಿಯರಾಗಿ ಗೊತ್ತಾಗ್ತಿತ್ತು. ಒಂದು ಆ, ನಮ್ಮ ಇವರಿದಾರಲ್ಲ ಹರಿಪ್ರಿಯ ಅವರು ಅವರು ಇನ್ನೊಂದು ನಮ್ಮ ಕಿರಣ್ ರಾಜು. ಸೊ ಇವರಿಬ್ಬರು ಕೂಡ ಅವರೇ ಅಂತ ಕ್ಲಿಯರಾಗಿ ಗೊತ್ತಾಗ್ತಿತ್ತು. ಆ ಫೋಟೋಸ್ ನೋಡಿದಾಗ ಅವರೇ ಅಂತ ಕನ್ಫರ್ಮ್, ಆಲ್ಮೋಸ್ಟ್ ಕನ್ಫರ್ಮ್ ಆಗ್ತಿತ್ತು. ಆದರೆ ಇವಾಗ ಒಂದು ಶಾಕಿಂಗ್ ಅಂತಲೇ ಹೇಳ್ಬೋದು. ನನಗಂತೂ ಸ್ವಲ್ಪನೂ ಇಷ್ಟ ಆಗಿಲ್ಲ. ತುಂಬ ಜನ ಹೇಳಿದೆ ನಿಜ ಆಗೋಯ್ತು, ಇದೆಲ್ಲ ಬಿಗ್ ಬಾಸ್ ಅವ್ರ ಗಿಮಿಕ್ಕು ಗುರು ಅಂತಿದ್ರು, ಅದ್ರ ತಕ್ಕಂತೆ ಮಾಡಿದ್ದಾರೆ. ಬಟ್ ಅವ್ರನ್ನ ಏನಕ್ಕೆ ಆ್ಯಡ್ ಮಾಡೋರು ಅದು ಕೂಡ ಸುದೀಪಣ್ಣ ಒಂದು ಮಾತು ಹೇಳ್ತಾರೆ, ನಿಮ್ಗೆ ನೆನಪಿರ್ಬೋದು, ನಾನು ಅದು ಕೂಡ ಮೆನ್ಷನ್ ಮಾಡಿದ್ದೆ. ಆ, ಈ ಬಿಗ್ ಬಾಸ್ ಸೀಸನ್ ಸ್ಪರ್ಧೆಗಳು ನಾವು ಹೇಳ್ತೀವಿ ಅಂತ ಹೇಳ್ತಾರಲ್ಲ, ಅದಾದಮೇಲೆ ಬರೋವಂಥದ್ದು ಅವರೆಲ್ಲರೂ ಕೂಡ. ಸೊ ಹಾಗಾಗಿ ನಾವು ಹಾಗೆ ಅಂದ್ಕೊಂಡ್ವಿ, ಅವ್ರು ಹಾಗೆ ಅಂದ್ಕೊಳ್ಳಿ ಅಂತಲೇ ಮಾಡಿರೋದು, ಅದು ಬೇರೆ ವಿಷಯ. ಬಟ್ ಇವಾಗ ಇಬ್ಬರ ಕಡೆಯಿಂದ ಕೂಡ ರಿಯಾಕ್ಷನ್ ಬಂದಿದೆ. ಒಂದು ಆ, ಹರಿಪ್ರಿಯ ಅವರು ನೆನ್ನೆ ಇನ್ಸ್ಟಾಗ್ರಾಮಲ್ಲಿ ಹಾಕ್ಕೊಂಡಿದ್ದಾರೆ, ಇಲ್ಲಪ್ಪ ಇಲ್ಲ, ನನಗೆ ನಾನೇ ಬಾಸು, ನಾನು ನಮ್ಮ ಮನೆ ಬಿಟ್ಟು ಯಾವ ಮನೆಗೂ ಹೋಗ್ತಿಲ್ಲ ಅಂತ ಅವರು ಇನ್ಸ್ಟಾಗ್ರಾಮ್ ಸ್ಟೋರಿಲಿ ಹಾಕಿದ್ದಾರೆ. ಇದು ಒಂದು ರೀತಿ ನಂಗೇನು ಅಷ್ಟೊಂದು ಶಾಕ್ ಆಗಲಿಲ್ಲ, ಅಯ್ಯೋ ಬಿಡೋ ಗುರು ಏನು ಪ್ರಾಬ್ಲಮ್ ಇಲ್ಲ, ನಾನು ಅವ್ರ ಬಗ್ಗೆ ಅಷ್ಟೊಂದು ಎಕ್ಸ್ಪೆಕ್ಟ್ ಮಾಡ್ತಾ ಇರಲಿಲ್ಲ, ಓಕೆನಾ. ಬಟ್ ಬೇಜಾರಾಗಿದ್ದು, ಸ್ವಲ್ಪ ಮಿನಿ ಹಾರ್ಟ್ ಅಟ್ಯಾಕ್ ಆಗಿದ್ದು ನನಗೆ ಎಲ್ಲಿ ಅಂದರೆ ನಮ್ಮ ಕಿರಣ್ ರಾಜ್ ಅವರು. ಸೊ ತುಂಬ ಜನ ಕೇಳೋರು, ಬ್ರೋ ನಿಮ್ಮ ಫೇವ್ರೇಟ್ ಯಾರು ಯಾರು ಏನು ಕತೆ ಅನ್ನೋದ್ರ ಬಗ್ಗೆ. ಪ್ರೀವಿಯಸ್ ಸೀಸನ್ ನಂಗೆ ಖಂಡಿತವಾಗ್ಲೂ ಫೇವ್ರೇಟ್ ಇರಲ್ಲ, ನನ್ನ ಫೇವ್ರೇಟ್ ಇದ್ದ ಸೀಸನು ನಾನು ಫೇವ್ರೇಟ್ ಅಂದ್ಕೊಂಡೆ ವೀಡಿಯೋ ಮಾಡಿದ್ದೀನಿ, ಓಕೆನಾ. ಪ್ರೀವಿಯಸ್ ಸೀಸನ್ಗಳೆಲ್ಲ ಹೇಳಿದ್ದೀನಿ ನಾನು. ಬಟ್ ಪ್ರೀವಿಯಸ್ ಸೀಸನ್ ನಂಗೆ ಆಗಲಿಲ್ಲ ಅಂತ ಫೇವ್ರೇಟ್ ಆಗಿರಲಿಲ್ಲ, ಸೊ ಹಾಗೆ ಹೇಳಿಲ್ಲ. ಬಟ್ ಈ ಸೀಸನ್ ಈ ಕಿರಣ್ ರಾಜ್ ಅವ್ರು ಬರ್ತಿದ್ದಾರೆ ಅಂದಷ್ಟಕ್ಕೆ ನಾನೇ ಫೇವ್ರೇಟ್ ಅಂತ ಅಂದ್ಕೊಂಡೆ ನಾನು ಆ್ಯಕ್ಚುಲಿ. ಬಟ್ ಬಂದಿರಂತೂ ಸಕಲ ಸಪೋರ್ಟ್ ಮಾಡ್ತಿದ್ದೆ ನಾನಂತೂ, <laughs> ಬಟ್ ಬಂದಿಲ್ಲ ಗುರು ಅವರು, ಬೇಜಾರಾಯ್ತು ನಿಜವೇ. ಆ್ಯಂಡ್ ನೀವು ನೋಡಿದ್ದೀರಾ ಸೋಷಿಯಲ್ ಮೀಡ್ಯಾದಲ್ಲಿ ಯಾವ ಲೆವೆಲ್ಗೆ ಎಲ್ಲರೂ ಕೂಡ ಕಮೆಂಟ್ ಮಾಡ್ತಿದ್ರು ಕಿರಣ್ ರಾಜ್ ಅವ್ರು ಬರ್ತಿದ್ದಾರೆ ಅಂದಷ್ಟಕ್ಕೆ ಒಂದು ಕ್ರೇಜ್ ನೆಕ್ಸ್ಟ್ ಲೆವೆಲ್ಗೆ ಹೋಗಿತ್ತು. ಆ್ಯಂಡ್ ಎಷ್ಟೋ ಜನ ಇವರೇ ವಿನ್ನರ್ ಗುರು ಅಂತಲೇ ಮೆನ್ಷನ್ ಮಾಡ್ತಾಯಿದ್ರು. ಸೊ ಸುಮಾರು ಜನ ಇವ್ರಿಗೆ ಆ್ಯಟಿಟ್ಯೂಡ್ ಇಷ್ಟ ಆಗದೆ ಇರ್ಬೋದು, ಬಟ್ ನನಗಂತೂ ಈ ವ್ಯಕ್ತಿ ತುಂಬ ಇಷ್ಟ, ಅವ್ರ ಮಾತು ತುಂಬ ಇಷ್ಟ ನನಗೆ. ಬಟ್ ಅವರು ಕೂಡ ಬೆಳಗ್ಗೆ ಹಾಕಿದ್ದಾರೆ ಇಪ್ಪತ್ತ್ಮೂರು ನಿಮಿಷ ನಾನು ಸ್ಕ್ರೀನ್ಶಾಟ್ ತೊಗೊಂಡಾಗ, hello everyone, thank you for showing so much love for Roni ಅವರ ಮೂವಿಗೆ. ಅದಾದಮೇಲೆ and regarding B B it's a rumour, ಕ್ಲಿಯರಾಗಿ ಮುಚ್ಚಾಕ್ಬಿಟ್ರು. ಅದಾಗ ಬಿಟ್ಟಿರುವ ಆಗೋಗ್ತಿದ್ದೆ ಅನ್ಸುತ್ತೆ, ಬಟ್ ಕ್ಲಿಯರಾಗಿ ಮುಚ್ಚಾಕ್ಬಿಟ್ಟಿದ್ದಾರೆ ವಿಷಯನ. ಸೊ ಅದು ಕೇಳಿ ಬೇಜಾರಾಯಿತು. ಅವರು ಕೂಡ ಬರ್ತಾ ಇಲ್ಲ ಬಿಗ್ ಬಾಸ್ ಸೀಸನ್ ಲೆವೆನ್ಗೆ. ಹಾಗಿದ್ರೆ ಯಾ ಏನಕ್ಕೆ ಆ ಫೋಟೋ ಹಾಕಿದ್ದಾರೆ? ಅಲ್ಲಿ ಕಿರಣ್ ರಾಜ್ ಅಂತ ತುಂಬ ಕ್ಲಿಯರಾಗಿ ಗೊತ್ತಾಗ್ತಿದೆ, ನೀವು ನೋಡಿದ್ದೀರಲ್ವಾ. ಬಟ್ ಯಾಕೆ ಆ ಥರ ಮಾಡಿದ್ರು, ಏನು ಕತೆ, ಏನಿದೆಯೋ ಈ ಬಿಗ್ ಬಾಸ್ ಅವ್ರ ಆಟ ಗೊತ್ತಿಲ್ಲ, ಕಾದು ನೋಡೋಣ. ಒಟ್ಟಿನಲ್ಲಿ ಬಿಗ್ ಬಾಸ್ ಮನೆಗೆ ಹೋಗ್ತಿಲ್ಲ ಅಂತ ಇವರು ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದಾರೆ. ಹಾಗಿದ್ರೆ ಅಲ್ಲಿರುವಂಥ ಸ್ಪರ್ಧಿಗಳು ಮತ್ತು ರೈತ ಯಾರೂ ಬರ್ತಿಲ್ಲ ಅಂತ ಅನ್ಸುತ್ತೆ. ಗೋವಿಂದ ಅಯ್ಯೋ ಕಾಟ್ಲೆ ಗುರು, ಬಿಗ್ ಬಾಸ್ ಅವ್ರು ಸರಿಯಾಗಿ ಚಳ್ಳೆಹಣ್ಣು ತಿನ್ಸಿದ್ರು ಅಂತಲೇ ಹೇಳ್ಬೋದು. ಇದಿನ್ನೂ ಆರಂಭ, ಇನ್ನು ಮುಂದೆ ಹೆಂಗಿರುತ್ತೆ ಏನು ಕತೆ ಅಂತ ಕಾದು ನೋಡೋಣ. ಇದಿಷ್ಟು ಅಪ್ಡೇಟ್ ಆಗಿತ್ತು, ಸಿಗೋಣ ಮತ್ತೆ. Thank you guys, love you guys, bye.